ಅಲ್ಲ ಅವ್ವ, ಕೇಳಿಸ್ತದ? ಹ್ಞೂ ಕಣವ, ಏಳು ಕೇಳಿಸ್ತದೆ, ಮಾತಾಡು ಮಾತಾಡು. ಏನ್ ಮಾಡ್ತಿದ್ಯಾ? ಊಟ ಆಯ್ತಾ? ಏನೂ ಇಲ್ಲ ಕಣವ, ಸುಮ್ಮನೆ ನಿಂತಿದ್ದೀನಿ. ನೀನೇನು ಮಾಡ್ತಿದ್ಯಾ? ಊಟ ಇನ್ನೂ ಇಲ್ಲ, ಮಾಡ್ಬೇಕು. ನೀನು ಮಾಡ್ದಾ? ಹ್ಞೂ, ನಾನು ಮಾಡ್ದೆ ಊಟವ. ನೀನೇನು ಈಟ ತಕ ಹಂಗೆ ಇದ್ಯಾ? ಊಟ ಗೀಟ ಮಾಡಕ್ಕಿಲ್ವಾ? ಹೋಗ್ನೆ ಊಟ ಮಾಡು. ಹ್ಞೂ, ಮಾಡ್ಬೇಕು, ಅವ್ರು ಬರಲಿ ಅಂತ ಸುಮ್ಕಿದ್ದೀನಿ, ಆಮ್ಯಾಕೆ ಮಾಡ್ತೀನಿ ಕಣವ. ಹೋಳಿ ಅಂದ್ರೆ ಮನೆಗಿಲ್ವೇ? ಎಲ್ಲಿ ಪಾಪಿಸ್ದಾಗ ಹೋಗೋರ? ಹ್ಞೂ, ಹೋಗ್ಯವ್ರ ಅಲ್ಲಿಗೆಯ. ಹ್ಞೂ ಸರಿ ಆಯಿತು, ಫೋನ್ ಮಾಡಿ ಕೇಳಿ ಬಂದ ತಕ್ಷಣನೇ ಊಟ ಮಾಡ್ಕೊಳವ. ಆಲೆ ಎರಡೂವರೆ ಆಯಿತು. ಹಾಂ, ಗ್ಯಾಸ್ಟ್ರಿಕ್ ತುಂಬ್ಕೊಳಕಿಲ್ವಾ? ಹಾಂ, ಒತ್ತು ಗೊತ್ತಿಗೆ ಉಣ್ಣು ಆಯ್ತಾ? ಹ್ಞೂ ಕಣವ, ಮಾಡ್ತೀನಿ. ಹ್ಞೂ ಸರಿ ಆಯಿತು. ಪಾಪಲ್ಲಿ ಸ್ಕೂಲ್ಗೆ ಹೋಗ್ಯಾನ? ಹ್ಞೂ ಕಣವ, ಕಾಲೇಜ್ಗೆ ಹೋಗ್ಯಾನೆ. ಓ, ಕಾಲೇಜ್ ತಕ ಹೋಗೈತಾ? ಸರಿ ಆಯಿತು. ಬಾಕ್ಸು ಪಾಕ್ಸ್ ಎಲ್ಲ ತಗೊಂಡೋಗಿ ಅಂತಾನೆ? ಇಲ್ಲ ಕಣವ, ನಾನು ಮಾಡೋ ಅಡುಗೆಯ ನಂಗೆ ಬೇಡ, ನೀನು ಚೆನ್ನಾಗಿ ಮಾಡಲ್ಲ ಅಂತ ಅಂತ ಅಂದ್ಬಿಟ್ಟು ಹೋದ ಕಣವ. ಆಗಳೇ ಇನ್ನು ಎಂಥ ಅಡುಗೆ ತಿಂತಾನಂತವನು? ಓಹೋ, ಏನು ಬುದ್ಧಿ ಕಲ್ತಾನೋ ಅವನು. ಹೋಗ್ಲಿ ಬಿಡು. ಆಮೇಲೆ ಇವಳು ನಿನ್ನ ಆದ್ನಿ ಚೆನ್ನಾಗಿ ಮಾತಾಡ್ತಾಳ ಅವರ? ಇಲ್ಲ ಕಣವ, ನಮ್ಮ ಜೊತೆ ಮಾತಾಡಕ್ಕಿಲ್ಲ ಅಲ್ವಾ ಅವರು ಅವಾಗಿಂದನೂವ. ಓ ಸರಿ ಬಿಡು. ಈಗಲೂ ಆ ಸಿಡಿಸಿಡ ಅಂತಲ್ಲ ನಿನ್ ಕಂಡ್ರೆ. ಆ ಏಳು ಗ್ರಾಚಾರ ಬಿಡಿಸ್ಬಿಡ್ತೀನಿ ಅವಳಿಗೆ ಬಂದು. ಹ್ಞೂ ಅಂತಾರೆ ಕಣವ. ಬೇಡ ಬಿಡು, ನೀನು ಹಂಗೆ ಗ್ರಾಚಾರ ಬಿಡಿಸ್ಬೇಡ. ನಮ್ಮ ಮನೆಯವ್ರು ಹೇಳೋರೆ, ಅವಳು ಏನಂದ್ರುವ ನಿನ್ನ ತಲೆಗೆಕ್ಕೆಬೇಡ, ನಿನ್ನ ಪಾಡಿ ನೀನು ಇರು ಅಂತ ಹೇಳಿರು. ಹ್ಞೂ ಸರಿ ಕಣವ, ಆಯಿತು. ಏನೋ ತಿನ್ಕೊಂಡು ಉಣ್ಕೊಂಡು ಪಾಪನ್ ಚೆನ್ನಾಗಿ ನೋಡ್ಕೊಂಡು ಹುಷಾರಾಗಿರು. ಆಚೆಗೆ ಪಾಚಿಗೆ ಎಲ್ಲೂ ಹೋಗ್ಬೇಡ. ಮಾತ್ರೆ ತಕೊಂಡ? ಹ್ಞೂ ಕಣವ, ಬೆಳಗ್ಗೆನೆ ತಕೊಂಡಿದ್ದೀನಿ. ಸರಿ ಆಯಿತು, ಮಾತ್ರೆ ನುಂಗದೆ ನಿಲ್ಲಿಸ್ಬಿಡ್ಬೇಡ. ಒತ್ತು ಒತ್ತಿಗೆ ಮಾತ್ರೆ ತಕೊಂಡು ಹುಷಾರಾಗಿ ನುಂಗು, ಊಟ ಮಾಡಿ ಆಯ್ತಾ? ಹ್ಞೂ ಕಣವ, ಆಯಿತು. ನೀನು ಯಾವಾಗ ಬರ್ತೀಯಾ? ಅಯ್ಯೋ ಬಂದ್ರಾಯ್ತದೆ ಮಗ, ಬಿಡವ, ಯಾವಾಗನ ಬರ್ತೀನಿ. ನೀನೇ ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಏನವ್ವ ಬರೋಕ್ಕಿಲ್ವ ನೀನು? ಹೇಳು. ಚಿಕ್ಕವರ ಮನೆಗೆ ಹೋಗಿ ಸೇರ್ಕೊಂಬಿಟ್ರೆ ಅಲ್ಲೇ ಇದ್ಬಿಡ್ತೀಯಾ? ಬಾ ನೀನು, ನಂಗೆ ಬೇಜಾರಾಯ್ತದಿಲ್ಲಿ. ಮಗ, ಅದು ನಿಂಗೆ ಗಂಡು ಮನೆ ಕಣವೆ. ನಾನು ಬಂದು ವರ್ಷಂಬತ್ತು ಕಾಲ ಅಲ್ಲಿ ಇದ್ರೆ ಜನ ಏನಂತಾರೆ ಹೇಳು? ಹಾಂ, ನಿಂಗೆ ಗೊತ್ತಾಕಿಲ್ವ ನಿಂಗೆ? ಹಾಂ, ನೀನು ನಿನ್ನ ಪಾಡಿ ನೀನು ಇರು ಮಗ, ಯಾವಾಗನ ಬಂದು ಹೋಗಿ ಮಾಡ್ತೀನಿ ಆಯ್ತಾ? ಆ ತಾತರ ಮನೆಯ ಇದು ಮಾ ಒಪ್ಪ ಮಾಡ್ಸ್ಕೊಂಡು ಎಲ್ಲ ಇದು ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಹಾಂ, ನೀನು ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ, ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಬೇಕು ನೀನು. ಯಾರ ಮನೆ ಆದ್ರೆ ಏನವ, ನೀನು ಬಾ ನೀನು, ನಂಗೆ ಬೇಜಾರಾಯ್ತದೆ. ಅವತ್ತಿಂದ ಇದ್ಬಿಟ್ಟು ಇವಾಗ ಯಾಕೆ ನೀನು ಹೋಯ್ತೀನಿ ಹೋಯ್ತೀನಿ ಅಂತ ಹೋಗಿ ಅಲ್ಲಿ ಕೂತ್ಕೊಂಡಿದ್ದೀನಿ ನೀನು. ಬರವೇನವ ನೀನು? ಮಗ, ಹಂಗೆಲ್ಲ ಆಟ ಮಾಡಬಾರ್ದು ಕಣವೆ. ಏಳದ ವಸಿ ಅರ್ಥ ಮಾಡ್ಕೆ ನೀನು. ಹಾಂ, ನೀನು ಮಾತ್ರ ತಕೊಂಡಿದ್ದಿ ತಾನೆ ಬೆಳಗ್ಗೆ? ಹ್ಞೂ ತಕೊಂಡಿದ್ದೀನಿ. ನೀನು ಬಾರವ ನೀನು.
ಹಂಗಲ್ಲ ಕಣ ಮಗ, ಹೊಸಿ ಅರ್ಥ ಮಾಡ್ಕ ನೀನು ಹೇಳದ. ಆ ನೀನು ಅಲ್ಲಿ ಉಣ್ಕೊಂಡು ತಿನ್ಕೊಂಡು ನಿಮ್ದೇಗಿರು, ನಾನು ಬತ್ತೀನಿ. ಬಂದು ಹೋಗಿ ಬಂದು ಹೋಗಿ ನಾನು ಮಾಡ್ತೀನಿ. ಬಸ್ಸು ಫ್ರೀ ಅಲ್ವಾ, ಬತ್ತೀನಿ ಕಣ, ಸುಮ್ಕಿರು ನೀನು. ನೀನು ತಲೆಗೆಡ್ಸ್ಕೊಬೇಡ ನನ್ನ ಬಗ್ಗಿಗೆ. ಅರ್ಥ ಆಯ್ತಾ ಹೇಳಿದ್ದು? ಪಾಪನ್ ಚೆನ್ನಾಗಿ ನೋಡ್ಕೋ. ಆಯ್ತು, ಚೆನ್ನಾಗಿ ನೋಡ್ಕೋತೀನಿ. ಯಾವಾಗ ಬರೋದು ಮತ್ತೆ ನೀನು? ಇನ್ನೊಂದು ಹದಿನೈದು ದಿವಸದಲ್ಲಿ ಆ ಚಿಕ್ಕಮ್ಮನ ಕರ್ಕೊಂಡು ಬರ್ತೀನಿ, ಆಯ್ತಾ? ಹೌದಾ, ಚಿಕ್ಕಮ್ಮನ ಕರ್ಕೊಂಡ್ ಬರ್ತೀಯಾ? ಹ್ಞೂ ಸರಿ ಕಣಮ್ಮ, ಆಯಿತು, ಜಲ್ದಿ ಬಂದ್ಬಿಡು. ಹ್ಞೂ ಆಯಿತು ಆಯಿತು, ಬರ್ತೀನಿ. ಹಾಂ, ನೀನು ತಲೆಗೆಡ್ಸ್ಕೊಬೇಡಂತ ಹೇಳಿವ ನನ್ನ ಬಗ್ಗೆಗೆ. ಅಲ್ಲಿ ನೀನು ಚೆನ್ನಾಗಿರು, ನೀನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋ. ಹ್ಞೂ ಆಯಿತು ಕಣವ. ವಾ, ಇಲ್ಲಾಂದ್ರೆ ನಾನು ಪಾಪನ್ ಕರ್ಕೊಂಡು ನಿನ್ನ ಜೊತೆಗೆ ಬಂದು ಅಲ್ಲೇ ಇದ್ಬಿಡ್ಲಾ? ಹೇಯ್, ಹಂಗೆಲ್ಲ ಮಾತಾಡ್ಬಾರ್ದು, ಗೊತ್ತಾಗಿಲ್ವಾ ನಿಂಗೆ? ನೀನು ನಿನ್ ಗಂಡ ಮನೆಗೆ ಇರ್ಬೇಕು. ಏಳದ ಅರ್ಥ ಆಗಿಲ್ವಾ ನಿಂಗೆ ಮಗ ನೀನು? ರಂಗಮ್ಮ, ಏಳದ ಅವಸಿ ಅರ್ಥ ಮಾಡ್ಕೊ ನೀನು. ಏನೋ ನಾನು ಬರಕ್ ಬಿಡಲ್ಲ, ನೀನು ಬರಕ್ಕಿಲ್ಲ. ಹ್ಞೂ ಸರಿ ಆಯ್ತು ಬಿಡವ, ಆಯ್ತು ಇಲ್ಲೇ ಇರ್ತೀನಿ, ಬಂದು ಹೋಗು ಅವಾಗವಾಗ, ಆಯ್ತಾ? ಹೂಕಳಲ್ಲ, ಬತ್ತೀನಿ ನಾನು, ಆಯ್ತಾ? ಬತ್ತೀನಿ, ತಲೆ ಕೆಡ್ಸ್ಕೊಬೇಡ. ಹಾಂ, ಹೋಗು, ಅವಳಿ ಅಂದ್ರೆ ಒಂದು ಫೋನ್ ಹಾಕಿಬಿಟ್ಟು ಊಟ ಗೀಟ ಮಾಡಕ್ಕೆ ಬನ್ನಿ ಅಂತ ಕರಿ ಹೋಗು ಆಫೀಸ್ನಾಗ ಅವ್ರೇನೋ. ಆಯಿತು, ಕರಿತೀನಿ ಕಣವ. ಹ್ಞೂ ಸರಿ ಆಯಿತು, ಇಕ್ಲಾ? ಹ್ಞೂ ಹ್ಞೂ ಮಡ್ಗು ಮಡ್ಗು ಮಡ್ಗು, ಕಟ್ ಮಾಡ್ಬಿಡವ, ಕಟ್ ಮಾಡು. ಯಾರನ್ನೇ ಕಯ್ಯ, ರಂಗಮ್ಮ ಫೋನ್ ಮಾಡಿದ್ಲಾ? ಹ್ಞೂ ಕಣ್ಣ ಮಗ, ಫೋನ್ ಮಾಡಿದ್ಲು. ಅಯ್ಯೋ ಬರಕಿಲ್ವಾ ಬರಕಿಲ್ವಾ ಅಂತ ಒಂದೇ ಸಮಕ್ಕೆ ಹಿಂಸೆ. ಅಯ್ಯೋ ನಾನು ಯೋಟ್ ಅಂತ ಹೇಳಿ, ಅಯ್ಯೋ ಮಗ ಮಗಳು ಮನೆಗೆ ಹೋಗಿ ಇನ್ನ ಯೋಸ ಅಂತ ಇರಕಾಯ್ತದೆ, ನೀನೇ ಹೇಳು. ಅದಕ್ಕೆಯ ನೀನೇನು ಹೋಗ್ಬೇಡ ರಂಗಮ್ಮನ ಮನೆಗೆ, ಅವಳ ಪಾಟಿಗಳು ಇರ್ತಾಳಲ್ಲಿ, ನೀನು ಇಲ್ಲಯ್ಯ ಚೆನ್ನಾಗಿರು, ನೀನು ಸುಮ್ಮನಿರು. ಅಯ್ಯೋ ಏನೋ ಕಣ್ಣೆ ಮಗ, ಆಯಿತು. ಅದಕ್ಕೆ ಅವಸಿ ಸಮಾಧಾನ ಮಾಡ್ತಿದ್ದೆ, ಬೇಡ ಕಣವ ಬರಲ್ಲ ನಾನು, ಅವಾಗವಾಗ ಬಂದು ಓದ್ತೀನಿ, ಚಿಕ್ಕಮ್ಮ ಕರ್ಕೊಂಬರ್ತೀನಿ, ಹಾಂ ನೀನಲ್ಲಿ ಇರವ ಅಂತ ಯೋಟೋಟೋ ಹೇಳ್ತಾ ಇದ್ದೀನಿ. ಅದು ಆಡಿದ್ದೆ ಆಡ್ತದೆ, ಬರಲ್ವಾ ಬರಲ್ವಾ ಅಂತ. ಅಯ್ಯೋ ಹೋಗತ್ತಾಗೆ. ಮಾತ್ರೆ ಗೀತ್ರೆ ಎಲ್ಲ ತಕೊಂಡೋಳಂತ? ಹ್ಞೂ ಕಣ್ಣೆ ಮಗ, ಮಾತ್ರೆ ಗೀತ್ರೆ ಎಲ್ಲ ತಿಂದೋಳೆ, ಅದಕ್ಕೆ ಚೆನ್ನಾಗಿ ಮಾತಾಡ್ತಿರೋದು. ಅಯ್ಯೋ ಇಲ್ಲಾಂದ್ರೆ ಅಯ್ಯೋ ನನ್ನ ಮಗಳ ಪರಿಸ್ಥಿತಿ ಏನಾಯ್ತಿತ್ತೋ ಏನೋ. ದೇವ್ರಂತ ಒಳ್ಳೆಯ ಕಣ್ಣೆ ಮಗ, ದೇವ್ರಂತ ಒಳ್ಳೆ ಸಿಕ್ಕಿಲ್ಲ ಅಂದರೆ ನನ್ನ ಮಗಳು ಗತಿ ಅಷ್ಟೇಯ. ಹೋಗ್ಲಿ ಬುಡ್ನೆ ಅಕ್ಕಯ್ಯ, ಸುಮ್ಕಿರು ಇವಾಗ, ಹಿಂದುದೆಲ್ಲ ಯಾಕೆ ನೆನಪಿಸ್ಕೊಂತ ತಲೆ ಕೆಡ್ಸ್ಕೊತೀನಿ ನೀನು, ಸುಮ್ಮನಿರು. ಏನೋ ದೇವ್ರಂತ ಒಳ್ಳೆ ಸಿಕ್ಕಿಲ್ಲ ಅಂದರೆ ನನ್ನ ಮಗಳನ್ನ ನಾನು ಎಂತ ಚೆನ್ನಾಗಿ ನೋಡ್ಕೊಳಕಾಯ್ತಿತ್ತ ಇವಳು. ಹೆಂಗೋ ಅತ್ತಗೆ ನೆಮ್ಮದಿಗೆಲ್ಲ ಒಂದು ಕಡೆ ನನ್ನ ಮಗಳು ಚೆನ್ನಾಗಿರ್ಲಿ, ನಾನು ಹೊಟ್ಟೆಗೆ ಹುಟ್ಟಿಲ್ಲ ಅಂದ್ರೂ ಅವಳು ನನ್ನ ಮಗಳಯ್ಯ. ಸರಿ ಆಯಿತು, ಇವಾಗ ಅವಳು ಚೆನ್ನಾಗೊಳಲ್ಲಿ, ನೀನು ತಲೆಗೆಡ್ಸ್ಕೊಬೇಡ. ಎದ್ ನಡಿ, ಕೈ ತೊಳ್ಕೊ ಊಟ ಮಾಡಿ ಅಂತೆ. ಅಯ್ಯೋ ಹೋಗ್ನೆ ಮಗ, ಊಟ ಏನು ಬೇಡ ನನಗೆ, ಯಾಕೋ ಬೇಜಾರಾಗ್ಬಿಟ್ಟದೆ. ಬಾ ಊರೊಳಗೆ ಹೋಗಿ ಬರೋಣ. ಊರೊಳಗೆ ಕಣಕಯ್ಯ ಹೋಗನ್ಕಂಡ್ ತಕೋ, ಊಟ ಮಾಡಿ ಅಂತ ಯೋದೋಳು. ಆಮೇಲೆ ಇನ್ನೇನೋ ಹೇಳ್ಬೇಕಿತ್ತು. ಏಳ್ನೇ ಅದೇನು ಅಲ್ಲ ಕಣಕಯ್ಯ, ಮದುವೆ ಆಗಿ ಮೊದಲನೇ ಗೌರಿ ಹಬ್ಬ ಆ ಬಂದು ಕರ್ಕೊಂಡು ಹೋಗ್ಬೇಕು ತಾನೆ ಮನೆಗೆ. ಅವ್ರ ಅವ್ವ ಮತ್ತೆ ಅವ್ರ ಅಜ್ಜಿ ತಾತ ಅದನ್ನ ಬಿಟ್ಟು ಫೋನ್ ಮಾಡಿ ಕರಿತಾವ್ರೆ, ಬಾ ಓಸಿ ಅವಳೇನು ಕರ್ಕೊಂಡ್ ಬಂದ್ಬಿಡು, ನಮಗೆ ಬರೋಕ್ಕಾಕಿಲ್ಲ ಅದು ಇದು ಅಂತ ಕತೆ ಹೇಳ್ಕೊಂಡು. ಏನು ಬಾರಿ ಅವ್ರನ್ನ ನೋಡ್ನ್ಯಾಕಯ್ಯ. ನೇ ಮಗ ಹೋಗು ಸುಮ್ಮನೆ, ಪಾಪ ಫೋನ್ ಮಾಡೋಣ ಕರ್ದವ್ರಲ್ಲ, ಕಳ್ಸೋಗು. ಇನ್ನೇನು ಅವ್ರ ಬೇರೆ ಇನ್ಯಾಕೆ ಬರಕೋತಾರೆ ಪಾಪ, ಅವ್ರ ಮನೆಗೇನು ಗಂಡ್ಸ್ನವ್ರ ಗಂಡ್ಸವ್ರ ಪಾಪ, ಅಜ್ಜ ಏನೋ ಹೊಲ್ತ ಕೆಲಸ ನೋಡ್ಕೊತದಂತೆ, ಏನೋ ಅಜ್ಜಿ ಅವ್ರ ಸೊಸೆ ಅವ್ರಿಬ್ರಲ್ಲಿ ಇನ್ ಯಾರು ಹೆಂಗ್ ಬರ್ತಾರೆ ಏನು ಪಾಪ ಕಳ್ಸೋಗ್ನೆ ಮಗ. ಇವನುವ ನಿನ್ನ ಸೊಸೆನ ಜೊತೆ ಮಾಡಿ ಕಳ್ಸೋಗು ಕುಟ್ರನಾಗೆ. ಅಲ್ಲ ಕಣಕಯ್ಯ, ನೀನು ಅವ್ರ ಪರನೇ ಮಾತಾಡ್ತಲ್ಲ ನೀನು. ಸರಿ ಬಿಡವ ಆಯ್ತು, ನಾವೇನು ಹೇಳಿದ್ರು ತಪ್ಪು ನಿಂಗೆ.
ಓಹೋ, ನನಗಂತ ಯೋಳಿನ ಯೋನೋ ಪಾಪ ಬರಕಾಕಿಲ್ಲ, ಕಳ್ಸೋಗ್ ನಿಮಗಂತ ಒಂದೇ ಫೋನ್ ಮಾಡಿ ಕರ್ದೋರ್ತಾನೆ. ಯಾರು ಮಾಡಿದಂತೆ ಫೋನ? ಇನ್ ಯಾರು ಮಾಡ್ತಾರೆ? ಅವ್ರವ್ವ ಯಾರೋ ಗಂಗ ಅಂತ ಅವಳಲ್ಲ, ನನ್ನ ಬಿತ್ತಿ ಮಾಡಿದಂತೆ ಫೋನ, ಬಂದ್ಬಿಡ್ ಮಗ ಗೌರಿ ಅಪ್ಕೆ ಅಂತ ಅಂದು ಅನ್ಕೊಂಡು. ಹೌದಾ? ಪಾಪ ಕಣ್ಣ ಹೆಣ್ಮಗ ಚಿಕ್ಕ ವಯಸ್ಸಲ್ಲ ಗಂಡನ್ ಕಳ್ಕೊಂಡು ಎರಡು ಮಕ್ಳನ್ನ ಸಾಕೋದೇನು ಕಮ್ಮಿ ಅಯ್ಯೋಳು. ಪಾಪ ಏನೋ ಬರೋಕ್ಕಾಕಿಲ್ವಂತೇನೋ ಪ್ರಾಬ್ಲಮ್ ತೊಂದ್ರೆ ಇರ್ಬೇಕು, ಕಳ್ಸು ಹೋಗಿ ಹೋಗ್ಲಿ ಅತ್ತಗೆ. ಯಾಕೆ ಹಂಗಂಗ ಆಡಿಯ ನೀನು? ಆಗಲೇ ಇದೊಳ್ಳೆ ಕತೆ ಆಯ್ತು ಕನ್ಯಾಕಯ್ಯ, ನಾನೇನು ಬರ್ಬೋ ಬೇಡ ಅಂತ ಹೇಳಿದಿನ? ಹಿಂಗೆ ಹೇಳಿನವ, ಬಂದು ಮೊದಲನೇ ಗೌರಿ ಹಬ್ಬ ಮನೆಗೆ ಬಂದು ಹೆಣ್ಣು ಗಂಡ ಕರ್ಕೊಂಡು ಹೋಗ್ಬೇಕು ಹೋಗೋದು ಪದ್ಧತಿ. ಅದು ಬಿಟ್ಬಿಟ್ಟು ಫೋನ್ ಮಾಡ್ಕೊಂಡಿದ್ದು ಯಾವ್ದ್ರದ್ದು ಏನು ಚಂದ? ಅಯ್ಯೋ ಹೋಗ್ಲಿ ಬುಡ್ನೆ ಮಗ, ನಮಗೂ ಪಾ ಅವ್ರಿಗೂ ಪಾಪ ನಮಗೆ ಕಷ್ಟ ಅಲ್ವೇ, ಹೋಗ್ಲಿ ಬಿಡು, ಕಳ್ಸೋಗು, ಇವಾಗ ಏನು ಮಾಡಕ್ಕೆ ಹಾಕಿಲ್ಲ. ಆ ಎಲ್ಲಿ ನಿನ್ನ ಮಗ ಕೆಲ್ಸ್ಕೊಂಟ ನಾಳೆ ಹೆಂಗೆ? ಏ ಕೆಲ್ಸಕ್ಕೆ ಹೋದ್ಮೇಲೆ ಕಯ್ಯ, ನಾಳೆ ಕಲ್ವ ಹಬ್ಬ, ಇವತ್ತು ಕೆಲ್ಸಕ್ಕೆ ಹೋಗ್ಯಾನೆ. ಇನ್ನೇನು ನಾಳೆಗೂ ಹಬ್ಬದಲ್ಲೂ ಏನು ರಜಾ ಕೊಡ್ತಾರೋ ಕೊಡಲ್ವೋ ಕಾಣೆ ಕಣವ. ದೇನೆ ಮಗ ಹಿಂಗಂತಿ? ಅಲ್ಲ ಗೌರಿ ಹಬ್ಬ ಊರಿಗೆ ಕಳ್ಸ್ಬೇಕು. ಆ ಅತ್ತೆ ಮನ್ಗೆ ನೀನು ರಜಾ ಕೊಡಲ್ವೋ ಕೊಡ್ತಾರೋ ಅಂತ ಅಂತಿದ್ದಿಲ್ಲ ನೀನು. ಯಾರನ್ನ ಯೋನಂದಾರು ರಜಾ ಹಾಕ್ಸು ನಾಳೆಗೆ. ಅಯ್ಯೋ ನಾನು ಏನು ಹೇಳಕ್ಕಾಗಿಲ್ಲ ಕಣವ, ಏನಾನ ಹೇಳಿರೆ ನಾವೇ ಕೆಟ್ಟರು ಅವರೇ ಒಳ್ಳೆರತ್ತಾರೆ. ಅದಕ್ಕೆ ಯಾನ ಯಾರು ಏನಾನ ಮಾಡ್ಕೊಳ್ಳಿ, ನನ್ನ ಮಗನೂ ನನ್ನ ಮಾತು ಕೇಳ್ತಾನೆ ಅನ್ಕೊಂಡಿದ್ಯಾ? ಆ ನನ್ನ ಮಗನು ನನ್ನ ಮಾತು ಕೇಳಲ್ಲ, ಯಾರು ಏನಾನ ಮಾಡ್ಕೊಳ್ಳಿ, ನಾನು ಯಾವ್ದಕ್ಕೂ ಹೋಗಕ್ಕೆ ಇಲ್ಲ. ಹ್ಞೂ ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ ಹೋಗು. ಹ್ಞೂ ನಾನು ಏಳು ಏಳು ಸಾಕಾಯ್ತು, ಅವನು ಏನೋ ರಜಾ ಕೊಡಲ್ಲ ನಂಗೆ ಅಂತ ಒಂದ ಮಂದಿಸ, ನಾನು ಹಂಗೂ ಒಂದೇ ಗೌರಿ ಹಬ್ಬಕ್ಕೆ ನಿಮ್ಮ ಅತ್ತೆ ಮನ್ಗೆ ಹೋಗ್ಬೇಕಲ್ಲ ಅಂತ ಒಂದೇ. ಅವ್ನು ನೋಡಂದಿರವ ನಂಗೇನು ರಜಾ ಕೊಡಲ್ಲ ಅಂತ ಒಂದ. ನೋಡ ನೀನೇ ಏಳನೇ ಕಯ್ಯ. ಅಯ್ಯೋ ಯಾಕೆ ಕೊಡಲ್ವಂತ ರಜಾವ, ನಾನು ಹೇಳ್ತೀನಿ ತಕೋ. ಅದು ಸರಿ, ನಿನ್ನ ಮಗಳನ್ ಕರ್ದ ಗೌರಿ ಹಬ್ಬಕ್ಕೆ ಕರಿಬೇಕು ತಾನೆ? ಅಯ್ಯೋ ಬಾರ್ನೆ ಮಗ, ಅಯ್ಯೋ ನಮ್ಮ ಅಳಿಯಂದ್ರು ಪಾಪ ಬತ್ತಾರೋ ಹೆಂಗು ಅಂತ ನಂಗೆ ಕರೆಯಕ್ಕೆ ಹೋಗಿಲ್ಲ. ಅವರಿಂತ ಹಬ್ಬ ಗಿಬ್ಬ ಎಲ್ಲ ಆಚರಣೆ ಮಾಡ್ತಾರ ಇವಳು, ನನಗೆ ಕರೀಲ್ಲ ಕಣವ. ಹೋಗು ಅಕ್ಕಯ್ಯೋ, ಇರೋಳೊಬ್ಳು ಮಗಳು ಕರಿಬೇಕು ತಾನೆ ನೀನು? ಏ ಹೋಗು. ಅಯ್ಯೋ ನೋಡ ನೀರು, ಆಮೇಕಿಂದ ಫೋನ್ ಮಾಡ್ಬಿಟ್ಟು ಕರಿತೀನಿ. ಈಗ ತಾನೇ ಫೋನಲ್ಲಿ ಮಾತಾಡ್ದೆ ಕಳೆ, ಮಾತಾಡಿಲ್ವ ಯೋನೋ ಕಣವ. ಅವ್ರೇನು ಬರೋರಿದ್ರೆ ಬರ್ಬೇಕಿತ್ತು, ಇನ್ನೇ ನಾನು ಕರ್ದಿಲ್ವಲ್ಲ, ಇನ್ನು ಎಲ್ಲಿಗೆ ಬರ್ತಾರೆ ಮಗ? ಅದಕ್ಕೆ ಹೇಳಿದ್ ನಾನು, ಅಪ್ಪ ಇನ್ ಮನೆ ನಾವು ಅಪ್ಪ ಮಾಡ್ಸೋಣ ಅಂತ ಅಂದಿದ್ಕೆ ನೀನು ಬೇಡ ಬೇಡ ಅನ್ಬಿಟ್ಟೆ. ಹೋಗು, ಇವಾಗ ಇಲ್ಲಿಗೆ ಬಂದರೆ ಬರ್ತಾರ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.